ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾರೋ ಮಾಹಿತಿ ಬಂದ್ಬಿಟ್ಟು ಫ್ರೆಂಡ್ಸ್, ಪ್ರತಿಯೊಬ್ಬ ಕ್ರಿಯೇಟರ್ಸ್ಗಳು ಕೂಡ ಅಂದರೆ ಹೊಸದಾಗಿ ಯಾರೆಲ್ಲ ಯೂಟ್ಯೂಬ್ನ ಒಂದು ಸ್ಟಾರ್ಟ್ ಮಾಡಿರ್ತೀರಾ, ಯೂಟ್ಯೂಬ್ ಜರ್ನಿನ ಇವಾಗ ಯಾರೆಲ್ಲ ಸ್ಟಾರ್ಟ್ ಮಾಡಿರ್ತೀರಾ ಅಂಥವ್ರಿಗೆ ಈ ಒಂದು ವಿಡಿಯೋ ಆಗಿರುತ್ತೆ. ಅವ್ರಿಗೆ ಅಂತಲ್ಲ, ಯಾರು ಕೂಡ ಯೂಟ್ಯೂಬ್ನಲ್ಲಿ ಯಾರು ಕೇರ್ಲೆಸ್ ಆಗಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತಾರಲ್ಲ ಅವ್ರಿಗೂ ಕೂಡ ಒಂದು ವಿಡಿಯೋ ಆಗಿರುತ್ತೆ. ಓಕೆನಾ ಗೈಸ್, ಏನಪ್ಪ ಈ ರೀತಿ ಹೇಳ್ತಾ ಇದ್ದೀನಿ, ಏನಕ್ಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತ ಒಂದು ವಿಡಿಯೋದಲ್ಲಿ ನಿಮಗೆ ಕನ್ಫ್ಯೂಷನ್ಗೆ ಒಂದು ಕ್ಲಾರಿಟಿನ ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ನಮ್ಮ youtubechannel ನೋಡ್ತಾ ಇದ್ದೀರಾ ಅಂದರೆ ಫಸ್ಟ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಓಕೆನಾ? ವಿಡಿಯೋನ ಕೊನೆ ತನಕ ನೋಡಿ, ಆಮೇಲೆ ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ನಾನು ಕೊಡುವಂತಹ ಒಂದು ಕಂಟೆಂಟ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದು ಅಂದ್ರೆ ಮಾತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ವಿಡಿಯೋ ಆದರೆ ಸ್ಟಾರ್ಟ್ ಮಾಡ್ತಾ ಹೋಗೋಣ ಬನ್ನಿ ಫ್ರೆಂಡ್ಸ್. ನಾನು ಏನಕ್ಕೆ ಈ ಒಂದು ಕೇರ್ಲೆಸ್ ಮಾಡಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿರ್ತೀರಾ ಅಂತ ಏನಕ್ಕೆ ಈ ಒಂದು ಮಾತನ್ನು ಹೇಳಿದೆ ಅಂತಂದರೆ ಫ್ರೆಂಡ್ಸ್, ಯೂಟ್ಯೂಬ್ನಲ್ಲಿ ಒಂದು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಯೂಟ್ಯೂಬ್ ಆಲ್ಗೋರಿದಮು ನೀವು ವೀಡಿಯೋಸ್ಗಳನ್ನ ಬಿಟ್ಟ ತಕ್ಷಣ ರೆಕಮೆಂಡೇಶನ್ ಮಾಡಿ ವೈರಲ್ ಮಾಡಿ ನಿಮಗೆ ಒಂದು ಅರ್ನಿಂಗ್ಸ್ ಅನ್ನೋದನ್ನು ಸಜೆಸ್ಟ್ ಮಾಡೋದಿಲ್ಲ. ಅಂದರೆ ಮಾನಿಟೈಸೇಷನ್ ನಿಮಗೆ ಸಡನ್ ಆಗಿ ಸಜೆಸ್ಟ್ ಮಾಡೋದಿಲ್ಲ. ಓಕೆನಾ? ಏನಕ್ಕೆ ಅಂತಂದರೆ ಯೂಟ್ಯೂಬ್ನಲ್ಲಿ ಒಂದು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಬೇಕಾಗುತ್ತೆ. ಓಕೆನಾ? ನಿಮ್ಮ ಒಂದು ಚಾನಲ್ನಲ್ಲಿ ಆಡಿಯನ್ಸ್ಗಳು ಯಾವ್ಯಾವ ಟೈಮ್ನಲ್ಲಿ ಅತಿ ಹೆಚ್ಚು ನಿಮ್ಮ ವೀಡಿಯೋಸ್ಗಳನ್ನ ನೋಡ್ತಾರೆ, ನಿಮ್ಮ ಒಂದು ಚಾನಲ್ನ ಒಂದು ಸಬ್ಸ್ಕ್ರೈಬರ್ಸ್ಗಳು ಯಾವ ಟೈಮಲ್ಲಿ ಜಾಸ್ತಿ ಮೊಬೈಲ್ನ ಇಟ್ಕೊಂಡು ಯೂಟ್ಯೂಬ್ನ ಯೂಸ್ ಮಾಡ್ತಾರೆ, ಓಕೆನಾ, ಯಾವ ಒಂದು ಕಂಟೆಂಟ್ ವೀಡಿಯೋಸ್ಗಳನ್ನ ನೋಡ್ತಾರೆ, ಯಾವ ಒಂದು ಟೈಮಿಂಗ್ಸ್ನ ನೋಡ್ತಾರೆ, ಯಾವ ಡೇನಲ್ಲಿ ಪ್ರತಿ ಒಂದು ದಿನನೂ ಕೂಡ ವಾರದಲ್ಲಿ 7 ದಿನದಲ್ಲಿ 7 ದಿನದಲ್ಲೂ ಕೂಡ ಪ್ರತಿ ಒಂದೊಂದು ದಿನನೂ ಕೂಡ ನಿಮ್ಮ ಒಂದು ಆಡಿಯನ್ಸ್ಗಳು ಎಷ್ಟೆಷ್ಟು ಟೈಮಿಂಗ್ಸಲ್ಲಿ ವೀಡಿಯೋಸ್ಗಳನ್ನ ನೋಡ್ತಾರೆ ಅನ್ನೋದನ್ನು ಅದು ಒಂದು ಅನಾಲಿಟಿಕ್ಸ್ ಕೂಡ ತೋರಿಸುತ್ತೆ. ಓಕೆನಾ? ಇದೊಂದು ಮೇನ್ ಮ್ಯಾಟರ್ ಆಗುತ್ತೆ ವಿಡಿಯೋ ನೀವು ಅಪ್ಲೋಡ್ ಮಾಡಬೇಕಾದ್ರೆ. ಫ್ರೆಂಡ್ಸ್, ಎಲ್ಲರೂ ಕೂಡ ಮಾಡ್ತಾರೆ, ಬೆಳಗ್ಗೆನೆ ಮಾಡ್ತಾರೆ ಅಂದ್ಬಿಟ್ಟು ನೀವು ಮಾಡೋದು ಒಂದು ತಪ್ಪು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತಂದರೆ ಫ್ರೆಂಡ್ಸ್, ಬೇರೆ ಯೂಟ್ಯೂಬರ್ಸ್ಗಳಿಗೆ ಬೇರೆ ಏನು ಬೇಕಾದ್ರೂ ಹೇಳ್ಬೋದು, ಬಟ್ ನಾನು ನನ್ನ ಒಂದು ಚಾನಲಲ್ಲಿ, ನನ್ನ ಒಂದು YT studio dash ಬೋರ್ಡ್ನಲ್ಲಿ ನನ್ನ ಒಂದು ಆಡಿಯನ್ಸ್ ಅನಾಲಿಟಿಕ್ಸ್ ಏನಿರುತ್ತೆ, ಓಕೆನಾ, ಅದರಲ್ಲಿ ಯಾವ ಒಂದು ಟೈಮಿಂಗ್ಸ್ನಲ್ಲಿ ಜನಗಳು ನೋಡ್ತಾರೆ ಜಾಸ್ತಿ, ಆ ಒಂದು ಟೈಮಿಂಗ್ಸ್ನಲ್ಲಿ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಅದು 12 ಗಂಟೆ ರಾತ್ರಿ ಆಗಿರೋ ಪರವಾಗಿಲ್ಲ, ನಾನು ಆ ಟೈಮಿಂಗ್ಸಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡುವಂಥದ್ದು. ಓಕೆನಾ? ಯಾಕೆ ಅಂತಂದರೆ ಎಲ್ಲರೂ ಅಪ್ಲೋಡ್ ಮಾಡ್ತಾರೆ ಅಂದರೆ ಈಗ ನೀವು ಒಂದು ಮೈಂಡ್ ಸೆಟ್ ಇರ್ಬೋದು, ನನಗೂ ಕೂಡ ಮೊದಲಿತ್ತು, ಇಲ್ಲ ಅಂತಲ್ಲ. ಈಗ ಬೆಳಗ್ಗೆ ಟೈಮ್ ಎದ್ದ ತಕ್ಷಣ ಮೊಬೈಲ್ ಜನ ಪ್ರತಿಯೊಬ್ಬರು ಕೂಡ ಇಟ್ಕೊಳ್ತಾರೆ, ಆ ಒಂದು ಟೈಮಲ್ಲಿ ವೀಡಿಯೋಸ್ಗಳನ್ನ ನೋಡ್ತಾರೆ. ಓಕೆನಾ? ಆವಾಗ ನಾವು ಯೂಟ್ಯೂಬ್ನಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರೆ ತುಂಬ ಜನ ನೋಡ್ತಾರೆ ಅನ್ನೋ ಒಂದು ನಂಬಿಕೆ ಇರುತ್ತೆ. ಓಕೆನಾ? ಅದು ಮ್ಯಾಟ್ರ್ ಆಗಲ್ಲ. ಏನೇ ಅಂತ ಅಂದರೆ ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದು YT studio dash ಬೋರ್ಡ್ನಲ್ಲಿ ಅನಾಲಿಟಿಕ್ಸ್ನ ನೋಡಿಕೊಂಡು ನೀವು ಯೂಟ್ಯೂಬ್ನಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ತೋರಿಸ್ತಾ ಇರ್ಬೋದು, ನಿಮ್ಮ ಸ್ಕ್ರೀನ್ ಮೇಲೆ ಪ್ಲೇ ಆಗ್ತಾ ಇದೆಯಲ್ಲ, ಈ ರೀತಿಯಾದ ಒಂದು ಅನಾಲಿಟಿಕ್ಸ್ನ ನೋಡಿಕೊಂಡು ನೀವು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ದಿನಕ್ಕೆ ಒಂದು 2ರಿಂದ 3 ಪ್ರತಿಯೊಬ್ಬರು ಕೂಡ ಒಂದು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ಕೊಂಡು ನೀವು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ನಮ್ಮ ಒಂದು tech ಚಾನಲಲ್ಲಿ 2-3 ಹೆವಿ, ಯಾಕೆಂತಂದರೆ ಅತಿ ಹೆಚ್ಚು ಸ್ಟಾರ್ಟಿಂಗ್ ರೆಕಮೆಂಡೇಶನ್ ಮಾಡಲ್ಲ. ಓಕೆನಾ? ನಮ್ಮ ಒಂದು tech ಚಾನಲಲ್ಲಿ ಕಂಟೆಂಟ್ನ ಹುಡುಕೋದು ತುಂಬಾ ಕಷ್ಟ. ಏನಕ್ಕೆ ಅಂತಂದರೆ ನಾನು ತುಂಬ ಜನ ಒಂಥರ ವಿಡಿಯೋ ಯೂಟ್ಯೂಬ್ನೇ ಬೇಡ ಅನ್ಸ್ಬಿಡುತ್ತೆ ಕೆಲವೊಂದು ಟೈಮ್. ಒಂದು ಅನ್ಸ್ಬಿಡುತ್ತೆ, ಏನಕ್ಕೆ ಬಿಡಬೇಕು ಯೂಟ್ಯೂಬ್ನ, ಬಿಟ್ಬಿಡೋಣ ಅಂತ ಒಂದು ಟೈಮ್ ಅನ್ಸುತ್ತೆ. ಒಂದೊಂದು ಟೈಮ್ ಮಾನಿಟೈಸೇಷನ್ ಆಗಿ ಆನ್ ಆಗಿದೆ, ಬಟ್ ಕಂಟೆಂಟ್ಗಳೇ ಸಿಗೋದಿಲ್ಲ ಮಾಡೋದಕ್ಕೆ. ತುಂಬ ಹುಡುಕ್ತಾ ಇರ್ತೀನಿ, ಕೆಲಸದಿಂದ ಬರ್ತೀನಿ, ಅದು ಇದು ತಲೆನೋವಲ್ಲಿ ಹಂಗೆ ಮಲ್ಕೊಬಿಡ್ತೀನಿ. ಬೆಳಗಿನ ಸಂಜೆ ಗಂಟೆ ಮೊಬೈಲ್ ನೋಡ್ತಾ ಇರೋದೆ, ಅದರಿಂದಾಗಿ ತಲೆನೋವಿಗೆ ಮಲ್ಕೊಬಿಡ್ತೀನಿ. ಅದರಿಂದಾಗಿ tech ಚಾನಲ್ನಲ್ಲಿ ಕಂಟೆಂಟ್ ಹುಡ್ಕೋದು ತುಂಬಾ ಕಷ್ಟ. ಯಾವ್ದಾದ್ರು ಒಂದು ಟೈಮಿಂಗ್ಸ್ನ ನೀವು ಕರೆಕ್ಟಾಗಿ ಮಾಡಿಕೊಂಡು ಈ ಒಂದು ಟೈಮಿಂಗ್ಸ್ನಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗಿ, ಓಕೆನಾ? ಅವಾಗ ಆಡಿಯನ್ಸ್ಗಳನ್ನ ನೀವು ಅವರ ಒಂದು ಟೈಮಿಂಗ್ಸೇ ಬಿಡಬೇಕು ಅಂತ ರೂಲ್ಸ್ ಕೂಡ ಇಲ್ಲ. ಯಾಕೆಂತಂದರೆ ನೀವು ಬಿಡುವಂತಹ ಒಂದು ಟೈಮಿಂಗ್ಸ್ನಲ್ಲಿ ಒಂದು ವಿಡಿಯೋ ಸುಮಾರಾಗಿ ರೆಕಮೆಂಡೇಶನ್ ಆಯಿತು ಅಂದರೆ ಆ ಒಂದು ಟೈಮ್ನ ಆ ಒಂದು ಟೈಮಿಂಗ್ಸಲ್ಲಿ ಟೈಮ್ increase ಆಗುತ್ತೆ, ಓಕೆನಾ? ಒಂದು ಟೈಮ್ ನಾನೇ ಬಿಟ್ಬಿಡೋಣ ಅನ್ಸ್ಬಿಡುತ್ತೆ, ಓಕೆನಾ? ಆ ರೀತಿ ಇರುತ್ತೆ tech ಚಾನಲ್ಗಳಲ್ಲಿ ಕಂಟೆಂಟ್ನ ಹುಡುಕಿ ಜನ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದು ತುಂಬಾ ಒಂದು ರಿಸ್ಕ್ ಇರುತ್ತೆ, ಓಕೆನಾ? ಆದರೂ ಕೂಡ ಬಿಡಂಗಿಲ್ಲ. ಜನಗಳಿಗೆ ಕಂಟೆಂಟ್ನ ಕೊಟ್ಟಷ್ಟು ನಿಮ್ಮ ಒಂದು ವೀಡಿಯೋಸ್ಗಳನ್ನ ಆದಷ್ಟು ಲೈಕ್ ಮಾಡ್ತಾರೆ. ಇಲ್ಲ ಅಂತಂದರೆ ತುಂಬ ಒಂದು ರೀಚ್ ಕಮ್ಮಿ ಇರುತ್ತೆ, ತುಂಬ ಕಷ್ಟಪಡಬೇಕಾಗುತ್ತೆ. ವೀಡಿಯೋಸ್ಗಳನ್ನ ಹಾಕಿದ್ರು ಕೂಡ ಒಂದು views ಬರದೇ ಇದ್ದಾಗ ಒಂದು ಸಲ ಮೈಂಡ್ ಅಪ್ಸೆಟ್ ಆಗುತ್ತೆ, ಓಕೆನಾ? ಅದರಿಂದಾಗಿ ಒಳ್ಳೊಳ್ಳೆ ಕಂಟೆಂಟ್ನ ಕೊಟ್ಕೊಂಡು ಹೋಗಬೇಕಾಗುತ್ತೆ tech ಚಾನಲಲ್ಲಿ. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಸಜೆಸ್ಟ್ ಮಾಡುವಂಥದ್ದು ದಿನಕ್ಕೆ ಎಷ್ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕು ಅಂತಂದರೆ, ಓಕೆನಾ ಗೈಸ್, ನಿಮ್ಮ ಒಂದು ಚಾನಲಲ್ಲಿ ತುಂಬ views ಚೆನ್ನಾಗಿ ಬರುತ್ತೆ ಅಂತಂದರೆ ಒಂದು 3 ದಬಾಯಿಸ್ ಬಿಡ್ತೀನಿ ಅಂದರೆ 4 ವೀಡಿಯೋಸ್ಗಳನ್ನ ಹಾಕೊಳ್ಳಿ, ಓಕೆನಾ? ನೀವು ಟೈಮಿಂಗ್ಸ್ ಎಕ್ಸ್ಟ್ರಾ ಟೈಮಿಂಗ್ಸ್ ಎಲ್ಲ ಹಾಕೋಬೋದು, ಓಕೆನಾ? ಒಂದು ಇವಾಗ ಸ್ಟಾರ್ಟಿಂಗ್ ಇವಾಗ ಶುರು ಮಾಡಿದ್ದೀನಿ ಅಂತಂದರೆ ನೀವು ಆದಷ್ಟು ಲಾಂಗ್ ವೀಡಿಯೋಸ್ಗಳನ್ನ ಮಾಡಿ, ಓಕೆನಾ? ಕಮ್ಮಿ ಒಂದು 2 ನಿಮಿಷ 3 ನಿಮಿಷದ ವೀಡಿಯೋ ಮಾಡೋದಕ್ಕೆ ಹೋಗ್ಬಿಡಿ. ಏನೇ ಇದ್ರೂ ಒಂದು 6 ನಿಮಿಷದ ಮೇಲೆ ಇರಬೇಕು, ಓಕೆನಾ? ಅಂತ ವೀಡಿಯೋಸ್ಗಳನ್ನ ಆದಷ್ಟು ಸಜೆಸ್ಟ್ ಮಾಡ್ತೀನಿ. ಯಾಕೆಂತಂದರೆ ಅಂದರೆ ಒಂದು ಇನ್ಫಾರ್ಮೇಷನ್ ತಗೊಂಡು ನೀವು ಲಾಂಗ್ ವೀಡಿಯೋಸ್ಗಳನ್ನ ಮಾಡ್ತಾ ಹೋಗಿ, ಅವಾಗ ನಿಮ್ಮ ಒಂದು ಚಾನಲ್ನ ರೀಚ್ ಕೂಡ ಹಂಗೆ ಸಿಗುತ್ತೆ, ಮತ್ತು ಅವರೇಜ್ ಹಂಗೆ ಸಿಗ್ತಾ ಹೋಗುತ್ತೆ, ಓಕೆನಾ? ಅವರೇಜ್ ಡ್ಯೂರೇಷನ್ ಕೂಡ ಜಾಸ್ತಿ ಇರಬೇಕು, ಓಕೆನಾ? ಅವಾಗ ನಿಮ್ಮ ಒಂದು ವಾಚ್ ಟೈಮ್ ಅನ್ನುವಂಥದ್ದು ನಿಮಗೆ increase ಆಗುವಂಥದ್ದು, ಅವಾಗ ಸಬ್ಸ್ಕ್ರೈಬರ್ಸ್ಗಳು ಕೂಡ ಬರ್ತಾರೆ, ಓಕೆ? ಆಗ ಇನ್ಫಾರ್ಮೇಷನ್ಸ್ಗಳು ಕೂಡ ಚೆನ್ನಾಗಿರಬೇಕು. ಈ ರೀತಿಯಾಗಿ ಒಂದು ಯೂಟ್ಯೂಬ್ನಲ್ಲಿ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಬೇಕಾಗುತ್ತೆ, ಓಕೆನಾ? ಬೆಳಗ್ಗೆ ಮಧ್ಯಾಹ್ನ ಅಷ್ಟು ಬರೋದಿಲ್ಲ, ಮಧ್ಯಾಹ್ನ ಅಪ್ಲೋಡ್ ಮಾಡೋದಕ್ಕೆ ಹೋಗ್ಬಿಡಿ. ಏನಾದ್ರು 3, 3:30 ಮೇಲೆ ಅಪ್ಲಿಕೇಶನ್ ಅಂತೀನಿ, ಸಾರಿ, ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡಿ, ಓಕೆನಾ? ಬೆಳಗ್ಗೆ ಒಂದು 8 ಗಂಟೆ 9, ಒಂದು 8:30 9 ಗಂಟೆ ಒಳಗೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀವಿ ಅಂದರೆ ಮಧ್ಯಾಹ್ನ ಏನಾದ್ರು 3 ಗಂಟೆ ಮೇಲೆ, ಸಂಜೆ ಒಂದು 8 ಗಂಟೆ ಒಳಗೆ, ಓಕೆನಾ? ಆ 7ರಿಂದ 8 ಗಂಟೆ ಒಳಗೆ ವೀಡಿಯೋಸ್ಗಳನ್ನ ಆದಷ್ಟು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡಿ, ಓಕೆನಾ? ಇಲ್ಲ ಅಂತಂದರೆ 6 ಗಂಟೆ ಕರೆಕ್ಟಾಗಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ. views ಬರುತ್ತೆ ಬಿಡುತ್ತೆ ಸೆಕೆಂಡರಿ, ಬಟ್ ನೀವು ವೀಡಿಯೋಸ್ಗಳನ್ನ ಪ್ರತಿದಿನ ಅಪ್ಲೋಡ್ ಮಾಡ್ತಾ ಹೋಗಿ. ಯಾಕೆಂತಂದರೆ ಯೂಟ್ಯೂಬ್ನಲ್ಲಿ ನೀವು ಡೈಲಿ ಆಕ್ಟಿವ್ ಆಗಿದ್ದಷ್ಟು ಕೂಡ ಯೂಟ್ಯೂಬ್ ಆಲ್ಗೋರಿದಮು ನಿಮ್ಮ ಒಂದು ವೀಡಿಯೋಸ್ಗಳನ್ನ ಆದಷ್ಟು ಸಜೆಸ್ಟ್ ಮಾಡುತ್ತೆ, ಓಕೆನಾ? ತಮ್ಮಲ್ಗಳನ್ನ ನೀಟಾಗಿ ಮಾಡಿ, ವಿಡಿಯೋ ಇನ್ಫಾರ್ಮೇಷನ್ ಕೂಡ ಚೆನ್ನಾಗಿ ಕೊಡ್ತಾ ಹೋಗಿ. ವಿಡಿಯೋ ಕೆಲವರು ಹೇಳ್ಬೋದು ತಮ್ಮಲ್ಲಿ ಹೆಂಗೆ, ನಾನೇ ಹೇಳಿದ್ದೀನಿ ಇಲ್ಲ ಅಂತಲ್ಲ, ತಮ್ಮಲ್ಲಿ ವೀಡಿಯೋಸ್ಗಳು ಹೆಂಗಾದ್ರೂ ಇರಲಿ, ಒಟ್ಟು ತಮ್ಮಲ್ಲಿ ಚೆನ್ನಾಗಿರ್ಬೇಕು, ನೀವು ಕ್ಲಿಕ್ ಮಾಡಿದ ತಕ್ಷಣ ವೀಡಿಯೋಸ್ಗಳನ್ನ ನೋಡಬೇಕು, ನಿಮ್ಗೊಂದು ಯೂಸ್ ಬರುತ್ತೆ ಅಂತ. ಆದರೆ ಮ್ಯಾಟ್ರ್ ಏನಾಗುತ್ತೆ ಅಂತಂದರೆ ನಿಮ್ಮ ಒಂದು ವಿಡಿಯೋ ಯೂಟ್ಯೂಬ್ ತಮ್ಮಲ್ಲಿ ಚೆನ್ನಾಗಿ ಮಾಡಿರ್ತೀರಿ ಇಲ್ಲ ಅಂತಲ್ಲ, ಬಟ್ ತಮ್ಮಲ್ಲಿ ನೋಡಿ ಕ್ಲಿಕ್ ಮಾಡ್ಬೋದೇ ಹೊರತು ನಿಮ್ಮ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತಂದರೆ ಅಲ್ಲಿ ಮೇನ್ ಬೇಕಾಗಿರುವಂಥದ್ದು ವಿಡಿಯೋನ ಕಂಟೆಂಟು ಮತ್ತು ನಿಮ್ಮ ಒಂದು ಎಕ್ಸ್ಪ್ಲನೇಷನ್ ಆಗಿರಬೇಕಾಗುತ್ತೆ. ಅದರಿಂದಾಗಿ ನೀವು ಕರೆಕ್ಟಾಗಿ ವಿಡಿಯೋನ ಕೂಡ ಅದೇ ರೀತಿ ನೀಟಾಗಿ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿಕೊಂಡು, ಓಕೆನಾ, ಆಮೇಲೆ ನೀವು ವಿಡಿಯೋನ ಮಾಡಿಕೊಂಡು ಒಂದು ನೀಟಾಗಿರುವಂಥ ತಮ್ಮನ್ನ ಆದಷ್ಟು ರೆಡಿ ಮಾಡಿಕೊಂಡು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಯೂಟ್ಯೂಬ್ಗೆ, ಓಕೆನಾ? ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಇದನ್ನು ಸಜೆಸ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, take care, bye friends.